Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಅಂದರೆ ಒಂದೊಳ್ಳೆ ಶೇಂಗಾ ಬೀಜದಲ್ಲಿ ಪೀನಟ್ ಬಟರ್ ಕಂಡ್ರೆ, ನಾವು ಅಂಗಡಿಗೆಲ್ಲ ಹೋಗಿ ಈಸ್ಕೊತೀವಲ್ಲ, ಆಲ್ಮೋಸ್ಟ್ ಅದೇ ಥರ ಟೇಸ್ಟ್ ಇರುತ್ತೆ, ಅದೇ ಪೀನಟ್ಟೆ. ಇವಾಗ ಏನು ಮಾಡಿದ್ದೀನಿ ಅಂದರೆ, ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಒಂದೊಳ್ಳೆ ಕ್ವಾಲಿಟಿದು ಶೇಂಗಾ ಬೀಜ ಈಸ್ಕೊಂಡಿದ್ದೀನಿ. ಹೇಗೆ ಅಂದರೆ ಎಲ್ಲ ದಪ್ಪ ದಪ್ಪ ಕಾಳಿರಬೇಕು, ಅದರಲ್ಲೇ ಎಣ್ಣೆ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ. ಆ ಪೀನಟ್ ಬಟರ್ ಇದು ಶೇಂಗಾ ಬೀಜ ತೊಗೊಂಡಿದ್ದೀನಿ ನಾನಿಲ್ಲಿ. ಅದಕ್ಕೆ ಏನು ಮಾಡೋಣ ಅಂದರೆ ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಮೊದಲು ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಾಗೆ ನಮಗೆ ಇಲ್ಲಿ ಜಾಸ್ತಿ ನಾನು ಯೂಸ್ ಮಾಡ್ತಾಯಿಲ್ಲ. ಇವಾಗ ಶೇಂಗಾ ಬೀಜ ಹುರಿಲಿಕ್ಕೆ ಅಷ್ಟೇ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಅದು ಸಹ ಯಾವುದು ನೀವು ಬೇಕಿದ್ದರೆ ಕಡಲೆಕಾಯಿ ಎಣ್ಣೆನೂ ತೊಗೋಬೋದು, ಇಲ್ಲ ರಿಫೈಂಡ್ ಆಯಿಲು ನಿಮ್ಮ ಮನೇಲಿ ಯಾವ್ದು ಸಿಗ್ತದೋ ಅದು ಸಹ ತೊಗೋಬೋದು. ಮಾತ್ರ ಇದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು, ಹೈ ಫ್ಲೇಮ್ ಮಾಡಲಿಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಹೈ ಫ್ಲೇಮಲ್ಲಿ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಒಳಗಡೆ ಎಲ್ಲ ಬೇಯೋದಿಲ್ಲ, ಮೇಲ್ಗಡೆ ಎಲ್ಲ ಸೀದೋಗುತ್ತೆ. ಅದಕ್ಕೇ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇರಲಿ. ಈ ಪೀನಟ್ ಬಟರ್ ಅನ್ನೋದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಕಣ್ರಿ. ಮಕ್ಕಳಿಗೆಲ್ಲ ಅವಾಗವಾಗ ಕೊಡ್ತಾಯಿದ್ರೆ ತುಂಬ ಬಾದಾಮಿಕಿನ್ನ ಶ್ರೇಷ್ಠ ಅಂದರೆ ತಪ್ಪಾಗಲ್ಲ. ಬಡವ್ರ ಬಾದಾಮಿ ಅಂತಲೇ ಹೇಳ್ಬೋದು ಶೇಂಗಾ ಬೀಜನ. ಇದು ಹೆಚ್ಚು ಕಮ್ಮಿ ಅಂದರೂ ಒಂದು 10ರಿಂದ 15 ನಿಮಿಷ ಆದರೂ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕಾಗ್ತದೆ. ಚೆನ್ನಾಗಿ ಫ್ರೈ ಮಾಡಬೇಕು, ಕಲರೆಲ್ಲ ಚೇಂಜ್ ಆಗುತ್ತಿದ್ದು ನಾನು ತೋರಿಸ್ತೀನಿ ನೋಡಿ. ನಿಮಗೆ ಇವಾಗ ಯಾವ ಥರ ಕಾಣಿಸ್ತಾ ಇದೆ, ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ಗೊತ್ತಾಗ್ತದೆ. ಮಾತ್ರ ನೀವು ಇದನ್ನು ಕೈ ಆಡಿಸ್ತಾನೆ ಇರಬೇಕು, ಬಿಡಬಾರ್ದು. ನಾವು ಇದನ್ನು ಎಷ್ಟು ಕೈ ಆಡಿಸ್ಕೊಂಡು ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಪೀನಟ್ ಬಟರು. ನಾವು ಇದನ್ನು ಎಷ್ಟು ಮೀಡಿಯಮ್ ಫ್ಲೇಮಲ್ಲಿ ಎಷ್ಟೊತ್ತು ಲೈಟಾಗಿ ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟ್ ಬರುತ್ತೆ ಸ್ನೇಹಿತರೆ ಇದು. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ನಾನಿದು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ 10 ನಿಮಿಷದವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಇಳಿಸಿ ಪಕ್ಕಕ್ಕೆ ಇಟ್ಕೊಳ್ಳೋಣ, ತಣ್ಣಗಾಗಬೇಕಿದು. ನೋಡಿ ಸ್ನೇಹಿತರೆ, ಇನ್ನೊಂದು ನಾನ್ ಸ್ಟಿಕ್ ಪ್ಯಾನಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನೀವು ಕೊಬ್ಬರಿ ಎಣ್ಣೆನಾದರೂ ತೊಗೋಬೋದು, ಶೇಂಗಾ ಬೀಜದ ಎಣ್ಣೆ ಆದರೂ ತೊಗೋಬೋದು, ಯಾವ ಎಣ್ಣೆ ಆಗುತ್ತೋ ಅದನ್ನು ತೊಗೋಬೋದು. ಆ ಎಣ್ಣೆನ ಇಲ್ಲಿ ಒಂದು 3 ಸ್ಪೂನಷ್ಟು ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು.
ನೋಡಿ ಸ್ನೇಹಿತರೆ, ಎಣ್ಣೆ ಎಲ್ಲ ಫುಲ್ಲು ಚೆನ್ನಾಗಿ ಕಾದಿದೆ ಕಣ್ರಿ. ಇದನ್ನು ಸಹ ತಣ್ಣಗಾಗಲಿಕ್ಕೆ ಎತ್ತಿಡೋಣ. ನೋಡಿ ಸ್ನೇಹಿತರೆ, ಶೇಂಗಾ ಬೀಜ ಎಲ್ಲ ತಣ್ಣಗಾಗಿದೆ ಕಣ್ರಿ. ನೀವು ಇಲ್ಲಿ ಹೀಗೆ ಕೈಯಲ್ಲಿ ಮುಟ್ಬೋದಾದಷ್ಟು ಬಿಸಿ ಇದ್ದರೆ ಸಾಕು. ಇದನ್ನು ಮಿಕ್ಸಿ ಗ್ರೈಂಡರಲ್ಲಿ ಹಾಕಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಹೀಗೆ ಒಳ್ಳೆ ಪುಡಿಯಾಗಿದೆ ಕಣ್ರಿ. ನಾವಿಲ್ಲಿ ಕಾಯಿಸಿಟ್ಕೊಂಡಿರೋ ಅಂಥ ಎಣ್ಣೆ ಇದೆಯಲ್ಲ, ಅದರಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಅಲ್ಲೇ ಮಿಕ್ಸಿ ಜಾರಲ್ಲೇ ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದು ತಣ್ಣಗಾದ ಮೇಲೆ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗ್ತದೆ, ಏನು ಸಮಸ್ಯೆ ಏನಿಲ್ಲ. ನೀವು ಇದನ್ನು ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗಾದರೂ ಹಾಕಿ ಕಳಿಸ್ಬೋದು, ಇಲ್ಲಾಂದರೆ ಬ್ರೆಡ್ಡಿಗೆ ಮನೆಗೆ ಬಂದಿದ ತಕ್ಷಣವೇ ಸ್ನ್ಯಾಕ್ಸ್ ಟೈಪು ಬ್ರೆಡ್ಡಿಗಾದರೂ ಹಚ್ಚಿ ಕೊಡ್ಬೋದು. ಇಲ್ಲಾಂದರೆ ಮಕ್ಕಳಿಗೆ ಡೈಲಿ ಒಂದೊಂದು ಸ್ಪೂನ್ ಕೊಟ್ರೂ ಸಹ ಮಕ್ಕಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಅಲ್ಲಿ ಇಲ್ಲಿ ಹೋಗಿ ಸ್ಟೋರಲ್ಲಿ ತರೋ ಬದಲು ಒಂದು ಯೋಚನೆ ಇದ್ದೇ ಇರುತ್ತೆ, ಹೆಂಗೆ ಮಾಡಿರ್ತಾರೋ ಏನೋ ಅಂತ. ನಾವೇ ಮನೆಯಲ್ಲಿ ಹೈಜಿನಿಕ್ಕಾಗಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಅಂದ್ಕೊತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.